ಹೇಳಿ ಧಿಕ್ಕಾರ. ಜೈ ಶ್ರೀರಾಮ್. ಸನ್ಮಾನ್ಯ ಕೆ ಸುಧಾಕರಣ್ಣರವರಿಗೆ.
ಏನಪ್ಪಾ ಇದು, ಈಗ ಈ ಒಕ್ಕೂಟ ಬಿಡುಗಡೆ ಮಾಡ್ತಾ ಇದ್ದಾರೆ ಡಾಕ್ಟರ್ ಸುಧಾಕರ್ ಅವರಿಗೆ, ಬಿಜೆಪಿ ಸರ್ಕಾರಕ್ಕೆ, ಬೊಮ್ಮಾಯಿ ಅವರಿಗೆ ಹೆಸರು ಬರ್ತದೆ ಅಂತ ಹೇಳಿ ಕುಚಾದ್ಯದಿಂದ ಕುಚೇಷ್ಟೆಯಿಂದ ಅವರು ಕೋರ್ಟ್ಗೆ ಹೋಗಿ ಅದಕ್ಕೆ ಒಂದು ತಡೆಯಾಜ್ಞೆನ ತಂದ್ರು. ಈಗ ಅವ್ರು ಹೇಳ್ಕೊಳ್ತಾ ಇರೋದು ನಮ್ಮ ಅಧಿಕಾರವನ್ನು ಕಿತ್ಕೊಂಡ್ರು ಅಂತೇಳಿ ನಮ್ಮ ಪತ್ರಿಕಾ ಮುಖ ಪತ್ರಿಕಾ ಹೇಳಿಕೆಗಳ ಮುಖಾಂತರ ನಮ್ಮ ಸಾರ್ವಜನಿಕರಿಗೆ ಒಂದು ತಪ್ಪು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಖಂಡಿತ ಅವರ ಅಧಿಕಾರವನ್ನು ಮೊಟಕುಗೊಳಿಸಿರ್ಲಿಲ್ಲ. ಇದು ನಮ್ಮ ಆರ್ಡರ್ಗಳಲ್ಲಿದೆ, ಆದೇಶಗಳಲ್ಲಿದೆ, ಸರ್ಕಾರದ ಆದೇಶಗಳಲ್ಲಿದೆ. ಆದ್ರೆ ಇವರು ಬೇರೆ ಅರ್ಥವನ್ನ ನಮ್ಮ ಈ ಜಿಲ್ಲೆಯ ಜನಕ್ಕೆ ಕೊಟ್ಟು ಅದಕ್ಕೆ ಒಂದು ಆದೇಶ ತಡೆಯಾಜ್ಞೆಯನ್ನ ತಂದ್ರು. ಆದ್ರೂ ಕೂಡ ತಡೆಯಾಜ್ಞೆ ತಂದ ಮೇಲೆ ಆದ್ರೂ ಬಿಡ್ಲಿಲ್ಲ. ಚಲದಂಕ ಮಲ್ಲ ಅಂತೇಳಿ ಏನ್ ನಮ್ಮ ಡಾಕ್ಟರ್ ಸುಧಾಕರ್ ಅವ್ರು ಹೇಳ್ತಾರೆ, ಆ ಚಲದಂಕ ಮಲ್ಲನ ರೀತಿಯಲ್ಲಿ ಕೆಲಸವನ್ನ ಮಾಡಿ ಮತ್ತೆ ಇನ್ನೊಂದು ಆದೇಶವನ್ನ ಹಾಕಿದ್ರು. ಆ ಆದೇಶದಲ್ಲಿ ನಿಜ ಕೋಲಾರ ಹಾಲು ಹಾಲು ಒಕ್ಕೂಟ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೇರೆ ಬೇರೆಯಾಗಿ ಕೆಲಸ ಮಾಡ್ಲಿಕ್ಕೆ ಒಂದು ಆದೇಶ ಈ ಒಕ್ಕೂಟಕ್ಕೆ ಡಿ ಸಿ ಅನ್ನು ಆಡಳಿತಾಧಿಕಾರಿಯನ್ನಾಗಿ ಮಾಡಿದ್ರು. ಆಗ್ಲೂ ಕೂಡ ಇಲ್ಲಿರ್ತಕ್ಕಂಥ ನಿರ್ದೇಶಕರನ್ನ ಕೋಲಾರದಲ್ಲಿ ಮುಂದುವರಿಯೋ ರೀತಿಯಲ್ಲಿ ಮಾಡಿಕೊಟ್ಟಂತದ್ದು, ಯಾವುದೇ ರೀತಿಯ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಮಾಡಿರ್ತಕ್ಕಂಥ ಉದ್ದೇಶವನ್ನ ಮತ್ತೆ ಅದನ್ನ ಕೋರ್ಟ್ ತಗೊಂಡೋಗಿ ಇಲ್ಲದ ರಾದ್ಧಾಂತವನ್ನ ಮಾಡಿ ಕೊನೆಗೆ ಒಂದೂವರೆ ವರ್ಷಗಳ ಕಾಲ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆದಂತ ಒಂದು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಅದನ್ನ ಕ್ಯಾನ್ಸಲ್ ಮಾಡಿ ಅದನ್ನ ಅಮಾನತ್ ಮಾಡಿ ಕೋಲಾರ ಹಾಲು ಒಕ್ಕೂಟಕ್ಕೆ ಸೇರ್ಕೊಂಡ ಕೋಮುಲಾಗಿ ಪರಿವರ್ತನೆ ಮಾಡಿದಂತ ಒಂದು ಅಪಕೀರ್ತಿ ಈ ಒಂದು ಕಾಂಗ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬಂತು. ಬಂಧುಗಳೇ, ಇದು ಗೊತ್ತಿರ್ಲಿ. ಇವತ್ತು ಆ ದಿನ ಬಿಡುಗಡೆ ಆಗಿ ಈ ಎಕರೆ ಜಾಗ ಈಗಿರ್ತಕ್ಕಂಥ ನಂದಿ ಕ್ರಾಸಲ್ಲಿ ಐದು ಎಕರೆ ಜಾಗ ಕೊಟ್ಟು ಐವತ್ತು ಕೋಟಿ ರೂಪಾಯಿ ದುಡ್ಡು ಕೊಡ್ಲಿಕ್ಕೆ ತಾತ್ವಿಕವಾಗಿ ಒಪ್ಪಿಗೆ ಆಗಿತ್ತು. ಇದು ಯಾವುದೇ ರೀತಿಯ ಒಂದು ಸುಳ್ಳಲ್ಲ ಇದು. ಅವತ್ತು ಹಾವೇರಿಗೆ ಇಪ್ಪತ್ತು ಎಕರೆ ಜಾಗ ಕೊಟ್ಟರು, ಮೂವತ್ತು ಐವತ್ತು ಕೋಟಿ ಹಣವನ್ನು ಕೂಡ ಬಿಡುಗಡೆ ನಾಶನ ಮಾಡಿ ಏನು ಇವತ್ತು ಅವರ ಆಡಳಿತದಲ್ಲಿ ದುರ್ ಏನು ದುರ್ನಡತೆಗಳಾಗಿದೆ, ಏನು ಆ ಭ್ರಷ್ಟ ಆಡಳಿತ ಮಂಡಳಿ ಇವತ್ತಿದೆ, ವಿನಾಕಾರಣ ಸಾಕಷ್ಟು ಅವ್ಯವಹಾರಗಳನ್ನು ಮಾಡಿದ್ದಾರೆ. ಒಂದು ನಿಮಗೆ ಗೊತ್ತಿರಲಿ, ಏನು ಮೊನ್ನೆ ಎಪ್ಪತ್ತೈದು ಜನ ನೇಮಕಾತಿಯನ್ನು ಮಾಡಿಕೊಂಡ್ರು, ಅದರಲ್ಲಿ ಇಡಿ ರೈಡ್ ಆಗಿ ನಮ್ಮ ಕೇಂದ್ರ ಸರ್ಕಾರದ ಇಡಿ ಅವರು ಬಂದು ರೈಡ್ ಮಾಡಿ ಅದನ್ನ ಯಾರು ಎಲಿಜಿಬಿಲಿಟಿ ಇರ್ತಾರೆ ಆ ಒಂದು ಪರೀಕ್ಷೆಯಲ್ಲಿ ಚೆನ್ನಾಗಿ ಬರ್ದಿದ್ದಾರೆ, ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ, ಅವರನ್ನು ಕೈ ಬಿಟ್ಟು ಇವ್ರು ಯಾರು ಮಂತ್ರಿಗಳು ಹೇಳಿದ್ದಾರೆ, ಇವ್ರು ಯಾರು ಹೆಚ್ಚಿಗೆ ದುಡ್ಡು ಕೊಟ್ಟಿದ್ದಾರೆ, ಯಾರು ಶಾಸಕರುಗಳು ಹೇಳಿದ್ದಾರೆ, ಅವ್ರಿಗೆ ಹೆಚ್ಚಿನ ಮಾರ್ಕ್ಸ್ ಮಾರ್ಕ್ಸ್ ಅನ್ನು ಕೊಟ್ಟು ಅವ್ಯವಹಾರ ಮಾಡಿರ್ತಕ್ಕಂಥ ಜಗಜ್ಜಾಹೀರ ಆಗಿದೆ.
ದೊಡ್ಡವ್ರಿಗೆ ಆ ಥರ ಹೋಗ್ತಾ ಇದೆ. ಆದ್ರಿಂದ ಇವತ್ತು ನಮಗೆ ಒಳ್ಳೆ ಒಳ್ಳೆ ಕೆ- ನಮಗೆ ಲೋಕಸಭಾ ಸದಸ್ಯರು ಒಳ್ಳೆಯವರು ಸಿಕ್ಕಿರೋದ್ರಿಂದ ಹೋರಾಟ ನೇತೃತ್ವ ವಹಿಸಕ್ಕೆ ಒಳ್ಳೇದಾಯ್ತು. ಅದೇ ರೀತಿ ನಮ್ಮ ಜೆ ಕೆ ರೆಡ್ಡಿ ಮತ್ತು ರವಿಕುಮಾರ್ ಅವರು ಅವರು ನಮ್ಮ ಮತ್ತೆ ನರಸಿಂಹಮೂರ್ತಿ, ನಮ್ಮ ಬಾಗೇಪ ನಮ್ಮ ಗೌರಿಬಿದ್ನೂರವರು, ಬಾಗೇಪಲ್ಲಿ ಹರನಾಥ್ ರೆಡ್ಡಿ ಅವರು, ಬಿಜೆಪಿ ಎಲ್ಲ ಮುಖಂಡರು, ನಮ್ಮ ರಾಮಚಂದ್ರ ಗೌಡರು, ಎಲ್ಲ ಮುಖಂಡರುಗಳು ಬಂದಿದ್ದಾರೆ. ಕೆ ವಿ ನಾಗರಾಜ್ ಹೇಳಿದ್ದು ನೂರು.